ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ. ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ. ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾ.
ಶರಣಂ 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 ದೇವಿ ಕೃಪಾಕರೇ, ಪಾಲಿಸಿ ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಪಾಲಿಸಿ ಅನವರತ ತಾಯಿ ಶ್ರೀ ಗೌರಿ, ಪಾಲಿಸಿ ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆಯ ತೋರಮ್ಮ ತಾಯೇ ಶ್ರೀ ಗೌರಿ, ಕರುಣೆಯ ತೋರಮ್ಮ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ.
ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆಯ ತೋರಮ್ಮ ತಾಯಿ ಶ್ರೀ ಗೌರಿ, ಕರುಣೆಯ ತೋರಮ್ಮ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ಅಮ್ಮ ತಾಯಿ ಶಾರದಾಂಬೆ, ಹುಟ್ಟಿದ ತಕ್ಷಣ ಬಡತನವನ್ನೇ ಬೇಗುಲೆ ಬೆನ್ನಿಗೆ ಕಟ್ಟಿಕೊಂಡು ಬಂದಿರುವೆ. ಈ ನಮ್ಮಂತ ಬಡತನವನ್ನು ಕಣ್ತೆರೆದು ನೋಡಬಾರ್ದೇನಮ್ಮ ನೀನು? ಆದಷ್ಟು ಬೇಗನೆ ಈ ನಮ್ಮ ಬಡತನ ಹೋಗ್ಲಾಡಿಸಿ ನಮ್ಮಂತ ಬಡವರ ಬಾಳಿಗೆ ಬೆಳಕಾಗಿ ಬಾರಮ್ಮ ತಾಯಿ, ನೀನು ಬೆಳಕಾಗಿ ಬಾ.
ಸಾವಿರ ಹಳ್ಳಿಯ ಸರದಾರ ಭಕ್ತ ನೋಡೋ ವೀರ, ಸಾವಿರ ಹಳ್ಳಿಯ ಸರದಾರ ಭಕ್ತ ನೋಡೋ ವೀರ, ಬಡೇಳೆ ಬಡೇಳೆ.
Hello, alias Sindhu.
Yes.
मेरा नाम रणधीर।
क्या समाचार रणधीर?
क्या समाचार रणधीर?
ಕ್ಯಾ ಸಮಾಚಾರ ರಣಧೀರ್? ಬಡಬಗ್ಗರಿಗೆ ಹಂಚಬೇಕಾದ ರೇಷನ್ ಮಾಲನ್ನು ಎಲ್ಲ ಸರ್ಕಾರದ ಅಧಿಕಾರಿಗಳನ್ನು ತಮ್ಮ ಹತೋಟಿಯಲ್ಲಿಟ್ಟುಕೊಂಡು ತನ್ನ ಬಕ್ಕಸ ತುಂಬಿಕೊಳ್ಳುತ್ತಿದ್ದಾನೆ.
ಯಾರು?
ನೀಲಗಿರಿಯ ಗಾಡಿಯೊಂದಿಗೆ 10 ಲಕ್ಷ ಹಣ ತೆಗೆದುಕೊಂಡು ಬರುತ್ತಾನೆ. ಅದನ್ನು ಹೇಗಾದರೂ ಮಾಡಿ ಅವನನ್ನು ಮುಗಿಸು. 10 ಲಕ್ಷ ಹಣ ನಮ್ಮದಾಗಿಸಿಕೊಳ್ಳಬೇಕು. ಓಕೆ?
ಓಕೆ ರಣಧೀರ್, ಓಕೆ. ಜಿಲ್ಲೆಯಲ್ಲಿರುವ ದೊಡ್ಡ ದೊಡ್ಡ ಅಧಿಕಾರಿಗಳಿಂದ ನಿನ್ನ ಬಾಕ್ಸ ತುಂಬಿಕೊಂಡು ಇಡೀ ನಾಡಿಗೆ ನಾನೇ ಕರೋಡಪತಿ ಎಂದು ಎದೆ ಉಬ್ಬಿಸಿ ಮೆರೆಯುತ್ತಿರುವಲ್ಲ ಆ ನನ್ನ ಪರಮ ವೈರಿ ಮದನ್ ಪಾಟೀಲ್. ಮದನ್ ಪಾಟೀಲ್, ನಾನೊಬ್ಬ ನಿಷ್ಠಾವಂತ ರಾಜ್ಯವಂಶದ ಕುಡಿಯಾಗಿ ಮೆರೆಯಬೇಕಾದರೆ ಅವನಂತೆ ಎಳೆಯುತ್ತಿದೆ ನನ್ನ ತಂದೆ ತಾಯಿಗಳ ಕೊಂದ ಸೇಡು. ಪಾಟೀಲ್, ಹೇಗಾದರೂ ಮಾಡಿ ನಿಧಾನವಾಗಿ ಕಳ್ಳ ಹೆಜ್ಜೆಯಿಂದ ನಿನ್ನ ಸ್ನೇಹ ಸಂಪಾದಿಸಿ ನಿನ್ನ ಹಣದ ಖಜಾನೆಯನ್ನೇ ಲೂಟಿ ಮಾಡಿ ನಿನ್ನ ಶ್ರೀಮಂತಿಕೆಯ ಚದುರಂಗದ ಆಟದಲ್ಲಿ ನಾನೊಬ್ಬ ಆದರ್ಶ ದೊರೆಯಾಗಿ ಮೆರೆಯದಿದ್ದರೆ ನನ್ನ ಹೆಸರು ಸಿಂಧೂರನೇ ಅಲ್ಲ. ದಿಲ್ ದಿಯಾ ತೋ ಸಿಂಧೂರ್, ದಿಲ್ ನಹಿ ತೋ ನಾಗರ್ಪಣೆ.
ಹಳ್ಳಿಯ ಸರದಾರ ಬಂದ ನೋಡೋ ವೀರಾದಿ ವೀರ. ಹಗಲೇ ಬಗಲೇ
ತಂದೆ ಶರಣ ಬಸವ, ಕರುಳಿನ ಕುಡಿಗೆ ಬೆಳಗಿನ ಗಂಜಿಯೂ ಇಲ್ಲದ ಈ ಕಡು ಬಡವನ ಕೈಯಲ್ಲಿ ಸಿಲುಕಿ ತುತ್ತು ಅನ್ನಕ್ಕೂ ಗತಿ ಇಲ್ಲದೆ ಬಾಳುವಂತಾಯ್ತೇನಪ್ಪ. ಅನಾಥವಾಗಿದ್ದ ಮಗನನ್ನ ತಂದು ದೊಡ್ಡ ರೈತನ ಮಗನಂತೆ ಹತ್ತೂರಿನ ಜನ ಕೊಂಡಾಡುವಂತೆ ಸಾಕಿ ಬೆಳೆಸಿದೆ. ಹೇ ಶರಣ, ಅನಾಥರಿಗೆ ಆಶ್ರಯ ದಾತನಾಗಿರುವ ನೀನು ಸದಾ ನಮ್ಮ ಬೆನ್ನ ಹಿಂದೆ ಬೆಂಗಾವಲಾಗಿ ನಿಂತು ಈ ನನ್ನ ಮನೆತನವನ್ನು ರಕ್ಷಿಸಪ್ಪ, ರಕ್ಷಿಸು.
ಅಪ್ಪಾಜಿ, ಅಪ್ಪಾಜಿ.
ಬಾಲಕ್ಷ್ಮಣ, ಈಗ ಬಂದೇನಪ್ಪ ಆ ಶರಣ ಬಸವನ ಜಾತ್ರೆ ಮುಗಿಸಿಕೊಂಡು?
ಹೌದಪ್ಪ. ಹೌದಪ್ಪ, ಈಗ ಬಂದೆ.
ಲಕ್ಷ್ಮಣ, ಏನಾಯ್ತಪ್ಪ ನೀನು ಕುಸ್ತಿಗೆ ಹೋದ ಕೆಲಸ?
ದೇವರಂತ ನಿಮ್ಮಂತ ತಂದೆಯ ಆಶೀರ್ವಾದ ಈ ಲಕ್ಷ್ಮಣನ ಮೇಲಿರುವಾಗ ಸೋಲೆನ್ನುವುದು ನಮ್ಮ ವಂಶದಲ್ಲೇ ಬಂದಿಲ್ಲ, ಮುಂದೆ ಬರೋದೂ ಇಲ್ಲ.
ಏನು ಕಂದ, ದಿನವಿಡೀ ಹೀಗೆ ಕೆಲಸ ಕಾರ್ಯವಿಲ್ಲದೆ ಮನೆ ಜವಾಬ್ದಾರಿಗಳನ್ನು ಅರಿಯದೆ ಊರಿನ ಪುಂಡರೊಂದಿಗೆ ಕುಸ್ತಿ ಕಬಡ್ಡಿ ಅಂತ ಅಲಿಯುತ್ತಿದ್ದರೆ ನಿನಗೆ ಹೇಳುವರು ಕೇಳೋರು ಯಾರು ಇಲ್ಲ ಅಂತ ಬಸಿದೇನಪ್ಪ?
ಅಪ್ಪಾಜಿ, ನಿಮ್ಮ ಹೊರತು ಯಾರಿದ್ದಾರೆ ನನಗೆ ಬುದ್ಧಿ ಹೇಳುವವರು? ನೀವು ನಾನು ಒಂದು ವಾರ ನನ್ನ ಮನೆ ಮರೆತು ತಿರುಗಿದರು ನಿಮ್ಮನ್ನು ನನ್ನ ಹೃದಯ ಮಂದಿರದಲ್ಲಿ ಕೂರಿಸಿಕೊಂಡು ಈ ನಿಮ್ಮಂತ ತಂದೆಯ ಆಶೀರ್ವಾದ ಫಲದಿಂದ ಈ ಶರಣಬಸವನ ಜಾತ್ರೆಯಲ್ಲಿ ಏರ್ಪಡಿಸಿದ್ದ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯದಲ್ಲಿ ನನ್ನ ಬದ್ಧ ವೈರಿಯನ್ನು ಮಣ್ಣು ಮುಕ್ಕಿಸಿ ಪ್ರಥಮ ಸ್ಥಾನ ಯಾಗಿ ಕಡೆ ಕಿತ್ತು ತಂದಿದ್ದೇನೆ. ತೆಗೆದುಕೋ ಅಪ್ಪಾಜಿ, ನನಗೆ ಆಶೀರ್ವಾದಿಸು.
ಸಂತೋಷ ಲಕ್ಷ್ಮಣ, ಸಂತೋಷ. ನಿನ್ನನ್ನ ನನ್ನ ಮಗನಾಗಿ ಪಡೆದಿದ್ದಕ್ಕೆ ಈ ಲೋಕನಾಥನ ಜನ್ಮ ಸಾರ್ಥಕವಾಯ್ತಪ್ಪ.
ಅಪ್ಪಾಜಿ, ಹುಲಿಯ ಹೊಟ್ಟೆಯಲ್ಲಿ ಹುಲಿನೇ, ಅಪ್ಪಾಜಿ, ಹುಲಿಯ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟಬೇಕಲ್ಲಪ್ಪ.
ನಿಚ್ಚಳವಾಗಿದೆ ಲಕ್ಷ್ಮಣ ನಿನ್ನ ಮಾತು. ಹುಲಿಯ ಹೊಟ್ಟೆಯಲ್ಲಿ ಹುಲಿಯೇ ಜನಿಸಿ ಬಂದಂತಾಗಿದೆ ಕಂದ.
ಅಪ್ಪಾಜಿ, ಯಾಕೆ ನಿಮ್ಮ ಕಣ್ಣಲ್ಲಿ ನೀರು? ನಿಮ್ಮ ಮೈಯೊಳಗಿನ ರಕ್ತ ನೋಡಿದರೆ ಯಾರಿಂದ ಬಂತು ನಿಮಗೆ ಈ ಸ್ಥಿತಿ? ನೀವೀಗ ಆ ಕಟುಕನ ಹೆಸರು ಹೇಳಿದರೆ ಸಾಕು, ಅವನನ್ನು ಹೊತ್ತುಕೊಂಡು ಬಂದು ನಿಮ್ಮ ಧರ್ಮದ ಕೂಗಿನ ಮುಂದೆ ದಫನ ಮಾಡಿಬಿಡ್ತೇನೆ.
ಅಪ್ಪಾಜಿ, ಯಾರು ಆ ಧಾಮ?
ಯಾರು ಇಲ್ಲಪ್ಪ, ಇಲ್ಲದ ವಿಷಯವನ್ನು ತಲೆಗೆ ಹಚ್ಚಿಕೊಳ್ಳಬೇಡ. ನಡೆ, ಮೊದಲು ಊಟ ಮಾಡುವಂತೆ.
ಅಪ್ಪಾಜಿ, ಊಟದ ನೆಪದಲ್ಲಿ ಮಾತನ್ನು ಅರ್ಧದಲ್ಲೇ ಮುಚ್ಚಿಡುವ ಪ್ರಯತ್ನ ಮಾಡಬೇಡಿ. ಈ ನಿನ್ನ ಮಗ ಗಂಡುಗಳು ಇನ್ನೂ ಜೀವಂತವಿರುವಾಗಲೇ ನಿನ್ನ ಮೇಲೆ ಕೈ ಮಾಡಿದ್ದಾರೆ ಅಂದರೆ ನನ್ನ ಮನಸ್ಸಿಗೆ ಶಾಂತಿ ಅನ್ನುವುದೇ ಕುಗ್ಗಿ ಹೋಗಿದೆ. ಶಾಂತಿ ಎಂಬ ಸ್ವರನಗರದಲ್ಲಿ ಕ್ರಾಂತಿ ಎದ್ದರೂ ಸರಿ, ನಿನ್ನ ಮೈ ಒಳಗೆ ರಕ್ತ ಹರಿಸಿದ ಆ ಪಾಪಿಯ ಶಿರ ಕತ್ತರಿಸುವೆ. ಉತ್ತರಿಸುವ ಅಪ್ಪಾಜಿ, ಯಾರು ಆ ಧಾಮ?
ಯಾರು ಇಲ್ಲಪ್ಪ, ಎರೆ ಹೊಲದಲ್ಲಿ ಕುಂಟಿ ಹೊಡಿಬೇಕಾದ್ರೆ ನಮ್ಮೂರಿನ ಗೂಳಿ ಒಂದು ರಭಸವಾಗಿ ನನ್ನತ್ತ ಬರುವುದನ್ನು ನೋಡಿ ಹೆದರಿಕೊಂಡು ಮುಳ್ಳು ಕಂಟಿಯ ಮೇಲೆ ಬಿದ್ದೆ. ಅದಕ್ಕೆ ಏನಾಹುತ ಅಷ್ಟೇನಪ್ಪ.
ಅಪ್ಪಾಜಿ, ಹಾಗಾದರೆ ಬನ್ನಿ ನನ್ನ ಜೊತೆ
ಎಲ್ಲಿಗೆ ಮಗು?
ಆಸ್ಪತ್ರೆಗೆ.
ಅಂತಹ ಅನಾಹುತ ಏನಾಗಿಲ್ಲ ಲಕ್ಷ್ಮಣ. ಸಮಯಕ್ಕೆ ಸರಿಯಾಗಿ ನಮ್ಮ ಪಕ್ಕದ ಹೊಲದಲ್ಲಿದ್ದ ಗುಣಶೇಖರ ಬಂದು ನನ್ನನ್ನು ಕಾಪಾಡಿದ.
ಅಪ್ಪಾಜಿ,
ಲಕ್ಷ್ಮಣ, ನನ್ನದೊಂದು ಮಾತನಾಡಿಸ್ಕೊಡ್ತೀಯಾಕಂದ?
ಒಂದೇಕಪ್ಪಾಜಿ, ಸಾವಿರ ಮಾತುಗಳಿದ್ದರೂ ಅವಳು ನಡೆಸಿಕೊಡ್ತೀನಿ. ಹರಿಯುವ ಗಂಗೆಯೇ ನನಗೆ ಎದುರು ಬಂದು ಗುಡುಗು ಸಿಡಿಲಿನಿಂದ ದಿಕ್ಕು ತಪ್ಪಿಸಿದರು ಅದನ್ನೇ ಎದುರಾಗಿ ನಿಂತು ಈ ತಂದೆಯ ಮಾತು ಪಾಲಿಸುವುದಕ್ಕಾಗಿ ಈ ಲಕ್ಷ್ಮಣ ಸದಾ ಸಿದ್ಧ. ಹೇಳಪ್ಪಾಜಿ, ಅದಾವ ಮಾತು?
ಮೊದಲು ನೀನು ಕುಸ್ತಿ ಆಡೋದನ್ನ ನಿಲ್ಲಿಸ್ಬೇಕಪ್ಪ.
ಅಂದರೇನಪ್ಪ ಈ ನಿನ್ನ ಮಾತಿನ ಅರ್ಥ?
ಹೌದು ಲಕ್ಷ್ಮಣ, ಹೌದು. ಪ್ರತಿ ಸಲ ಶ್ರೀಮಂತ ಧನಿಕ ದೊರೆ ರಣಧೀರನ ಬಲಗೈ ಬಂಟನಾದ ಮರಿಯನನ್ನು ಸೋಲಿಸಿ ಅವನಿಗೆ ಅವಮಾನ ಮಾಡಿದ್ದಕ್ಕೆ ನಿನ್ನನ್ನ ಕೊಲ್ತೇನೆ ಅಂತ ನನಗೆ ಜೀವ ಬೆದರಿಕೆ ಹಾಕಿದ್ದನಪ್ಪ, ಜೀವ ಬೆದರಿಕೆ ಹಾಕಿದ್ದಾನೆ.
ಲೇ ಹೇಳಿ ನನ್ನ ಮಗನೇ ರಣಧೀರ, ನ್ಯಾಯ ನೆಲಸಮ ಮಾಡಿ ಅನ್ಯಾಯವೇ ನನ್ನ ಬಲಗೈ ಹಸ್ತವೆಂದು ಅರ್ಥದಾರಿ ಕಟ್ಟಿ ಈ ನಾಡಿನ ಹೆಸರಾಂತ ಶ್ರೀಮಂತನಾಗಿ ಮೆರೆಯುವವನ ಶಿರ ಕಡಿಯುತ್ತೇನೆ. ಧರ್ಮದ ನಾಡಿನಲ್ಲಿ ಗರ್ವಮೆಂಬ ವಿಷ ಬೀಜ ನೆತ್ತಿ ಹತ್ತಾರು ಗರತಿಯರ ಮಾಂಗಲ್ಯಕ್ಕೆ ಕಳಂಕ ತರುವ ಆ ಕದೀಮನ ಗಾಢವಾದ ದೇಹವನ್ನೇ ಒತ್ತು ಉಳಿಯುತ್ತೇನೆ. ಹಣದ ಮದದಲ್ಲಿ ಮಾನವಂತ ಹೆಂಡತಿಯರ ಬದುಕನ್ನೇ ಮಸರು ಮಾಡಿ ಅವಳ ಶೀಲವೆಂಬ ಉಪ್ಪರಿಗೆ ಮೇಲೆ ಕುಳಿತು ಸುಮಂಗಲಿಗೆ ದಾರಿ ತಪ್ಪಿಸುವ ಆ ದರಿದ್ರನಿಗೆ ಎತ್ತಿ ತೋರಿಸುವೆ ಇದೇ ಧರ್ಮದ ಕೊಡಲಿ.
ಲಕ್ಷ್ಮಣ, ಹಸಿದ ತೋಳನ ಮುಂದೆ ಮೇಕೆ ಕಾದಾಡಿದಂತಾಗುತ್ತಪ್ಪ ನಮ್ಮ ಬದುಕು. ಅದರಂತೆ ಆ ರಣಧೀರ ಹಣದ ಬಲದಿಂದ ಮೆರೆಯುವ ಮದ್ದಾನೆ ಇದ್ದಂತೆ. ಹೀಗಿರುವಾಗ ಅವನ ಜೊತೆ ಜಗಳ ಕಾಯುವುದು ಸರಿಯಲ್ಲಪ್ಪ, ಸರಿಯಲ್ಲ. ನೀನೇನಾದ್ರೂ ಒಂದು ವೇಳೆ ನನ್ನ ಮಾತು ಮೀರಿ ಅವನೊಂದಿಗೆ ಜಗಳಕ್ಕೆ ಹೋದರೆ ಈಗ ನಮ್ಮ ಮನೆ ದೇವರ ಮೇಲಾಣೆ ಲಕ್ಷ್ಮಣ, ಮನೆ ದೇವರ ಮೇಲಾಣೆ.
ಅಪ್ಪಾಜಿ, ಎಂತ ಕಟ್ಟಾಜ್ಞೆಯನ್ನು ಹಾಕಿ ತಂದೆ ನನಗೆ, ಬೇಗನೆ ಮುರಿದು ಹಾಕಪ್ಪ ನಮ್ಮ ಮನೆ ದೇವರ ಆಣೆಯನ್ನು.
ಗಂಡುಳ ಗರತಿಯರು ಹತ್ತಾರು ಜನರು ಅವಳ ಶೀಲಕ್ಕಾಗಿ ಕಾಯುತ್ತಿರುವಾಗ ಅಂತವರ ನೆತ್ತಿ ಮೇಲೆ ಕಾಲಿಟ್ಟು ಮೆರೆಯುವ ಈ ನಿನ್ನ ಮಗ ಧೀರನೆಂದು ಬೆನ್ನು ತಟ್ಟಿದ್ದು ನೀನು. ಇಂದು ನಿನ್ನ ಬಾಯಲ್ಲಿ ಇಂಥ ಮಾತೆ? ಆಗಲಿ ಅಪ್ಪಾಜಿ, ನೀನು ಹೇಳಿದಂತೆ ಕೇಳುತ್ತೇನೆ. ಬಂಡರು ರಾಜಕೀಯ ಮಾಡ್ತಾರುವ ಬಂಡೆಗಳಿಗೆ ಎಷ್ಟು ನೀರೆರೆದರೇನು ಅದು ತನ್ನ ನೈಜ ಸ್ಥಿತಿ ಕಳೆದುಕೊಳ್ಳುವುದಿಲ್ಲ. ಹಾಗೆ ಒಂದಲ್ಲ ಒಂದು ದಿನ ತಾಯಿ ನಾಡಿಗೆ ಕೇಡು ಬಗೆಯುವ ಮೈಗಳ್ಳರಿಗೆ ನರಸಿಂಹನಾಗಿ ಈ ಊರಿನ ಜನರ ಏಳಿಗೆಗಾಗಿ ಸದಾ ದುಡಿತೇನೆ. ತಂದೆ, ನಿನ್ನ ಮಾತು ಪಾಲಿಸುವೆ, ಇದು ಸತ್ಯ.
ಸಂತೋಷ ಲಕ್ಷ್ಮಣ, ಸಂತೋಷ. ನೀನ್ ನನ್ನ ಮಗನಾಗಿ ಪಡೆದಿದ್ದಕ್ಕೆ ಈ ಲೋಕನಾಥನ ಜನ್ಮ ಸಾರ್ಥಕವಾಯ್ತಪ್ಪ, ಸಾರ್ಥಕವಾಯ್ತು. ಕಂದ, ತುಂಬಾ ವೇಳೆ ಆಯ್ತು, ಈಗಲಾದ್ರೂ ಊಟ ಮಾಡು ನಡಿಯಪ್ಪ.